ವಿಶೇಷವಾಗಿ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ತಾವೆಲ್ಲ ಬರ್ಬೇಕಂದ್ರೆ ಆಗ ನಾವು ಸರಿಯಾದಂತ ಉತ್ತರವನ್ನು ಕೊಡ್ತೇವೆ ಅನ್ನೋ ಹೇಳ್ತಾ ಇವತ್ತು ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಬೆಳೆದಂತ ಬೆಳೆಗಳು, ಇವತ್ತು ತೊಗರಿ ಬೆಲೆ ಇಲ್ಲದೆ ಇವತ್ತು ಬೀದಿಗೆ ಬಂದಿದ್ದಾವೆ, ಮೆಕ್ಕೆಜೋಳ ಬೆಳೆದಂತ ಬೀದಿಗೆ ಬಂದಿದ್ದಾವೆ, ಕಡಲೆ ಬೀದಿಗೆ ಬಂದಿದ್ದಾವೆ. ಏನು 16 ಬೆಳೆಗಳು ಕೂಡ ಬೆಳೆದಂತ ಬೆಳೆಗಳಿಗೆ ಸರಿಯಾದಂತ ಬೆಲೆ ಇಲ್ಲದೆ ಇವತ್ತು ಬೀದಿಗೆ ಬಂದಿದ್ದಾರಲ್ಲ, ನೀವೇನ್ ಮಾಡ್ತಾ ಇದ್ದೀರಿ ವಿಧಾನಸೌಧದಲ್ಲಿ ಕೂತು?
ಇದೇ ಮೈದಾನದಲ್ಲಿ, ಇದೇ ಸ್ಥಳದಲ್ಲಿ ಮಾನ್ಯ ಸಿದ್ದರಾಮಯ್ಯ ಯಡಿಯೂರಪ್ಪ ಗೌರ್ಮೆಂಟಲ್ಲಿ ತಂದಂಥ ಕೃಷಿ ಕಾಯ್ದೆ ರೈತರಿಗೆ ಬಹಳ ಅಪಾಯಕಾರಿ, ಇದು ರದ್ದಾಗಲೇಬೇಕು, ನೀವು ಮಾಡದೇ ಇದ್ರೆ ನಮ್ಮ ಸರ್ಕಾರ ಬರ್ತಾ ಇದ್ದಂಗೆ ರದ್ದು ಮಾಡ್ತೀವಿ ಅಂತ ಹೇಳಿದಂಥ ಮಾತನ್ನ ಅವ್ರಿಗೆ ಎಚ್ಚರಿಕೆಯನ್ನ ಮಾಡಲಿಕ್ಕೆ ನಾವು ಬಂದಿದ್ದು. ಭೂ ಸುಧಾರಣಾ ಕಾಯ್ದೆ, ಭೂ ಸ್ವಾಧೀನ ಕಾಯ್ದೆ, ಇದರ ಜೊತೆಗೆ ಏನು ನಮ್ಮ MSP ಇದೆ, ಮಿನಿಮಮ್ ಸಪೋರ್ಟ್ ಪ್ರೈಸ್, ಅದಕ್ಕೆ ದಿಕ್ಕಿಲ್ಲ ದೆಸೆ ಇಲ್ಲ. ಖರೀದಿ ಮಾಡ್ತೀವಿ ಮಾಡ್ತೀವಿ, ಕೇಂದ್ರಕ್ಕೆ ಪತ್ರ ಬರ್ದಿದ್ದೀವಿ, ಇದರಲ್ಲೇ ಆ ಸೀಸನ್ ಮುಗ್ದೋಗುತ್ತೆ. ಆವರ್ತ ನಿಧಿ ಒಂದು 10,000 ಕೋಟಿ ಇಟ್ಟರೆ ವರ್ಷದಲ್ಲಿ ಯಾವ ಬೆಳೆ ಬರ್ತದೆ ಆ ಎಲ್ಲ ಬೆಳೆಗಳನ್ನ ಖರೀದಿ ಮಾಡಿ ಕೈ ಅದ್ಲು ಬದಲು ಮಾಡಿಕೊಂಡು ಅದನ್ನ ರಿವಾಲ್ವಿಂಗ್ ಆಗೋ ರೀತಿಯಲ್ಲಿ ಕೆಲಸ ಮಾಡಬೇಕು. ಆ ದಿಕ್ಕಲ್ಲಿ ಸರ್ಕಾರ ಟೋಟಲ್ ರೈತರ ವಿಷಯದಲ್ಲಿ ಫೇಲ್ಯೂರ್ ಆಗಿದೆ. ಹಾಗಾಗಿ ಅವ್ರಿಗೆ ಎಚ್ಚರಿಕೆ ಸಂದೇಶ ಕೊಡೋಕ್ಕೆ ನಾವು ಇಲ್ಲೆಲ್ಲ ಸೇರಿದ್ದೀವಿ. ಅನಿರ್ದಿಷ್ಟ ಕಾಲ ಧರಣ ಮುಂದುವರಿತಾ ಇದೆ. ಹಾಗಾಗಿ ಈ ವಿಷಯ ಸರ್ಕಾರ ಪದೇ ಪದೇ ಸುಳ್ಳು ಹೇಳೋದಕ್ಕಿಂತ ನಿಮ್ಮ ನಿಜವಾದ ವಾಸ್ತವ ಸತ್ಯನ ಹೇಳ್ಬಿಡಿ, ನಿಮ್ಮ ಕೈಲಿ ಯೋಗ್ಯತೆ ಇದೆಯೋ ರದ್ದು ಮಾಡೋಕ್ಕೆ ಆಗಲ್ವೋ ಅಂತ ಹೇಳಿ. ಆ ಕಾರಣಕ್ಕೆ ಧರಣ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ.
ಸರ್, ಅಧಿಕಾರಿಗಳು ಯಾರಾದರೂ ಬಂದಿದ್ರಾ ಇವತ್ತು?
ಅಧಿಕಾರಿಗಳನ್ನ ನಾವೇನು ನಿರೀಕ್ಷಣೆ ಮಾಡಿಲ್ಲ. ಅಧಿಕಾರಿಗಳಲ್ಲ ಜವಾಬ್ದಾರಿ, ಸರ್ಕಾರದ ಪ್ರತಿನಿಧಿಗಳ ಜವಾಬ್ದಾರಿ. ಯಾರು ಸರ್ಕಾರದಲ್ಲಿ ಭಾಗಿದಾರರಿದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಮಂತ್ರಿಗಳು ಅಥವಾ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಹೇಳ್ಬೇಕೇ ಬಿಟ್ರೆ ಇನ್ನು ಅಧಿಕಾರಿಗಳು ಉತ್ತರ ಹೇಳುವ ಅವ್ರಿಗೆ ಅಧಿಕಾರ ಇಲ್ಲ.
ಸರ್, ಈಗ ಆವರ್ತ ನಿಧಿ ಅಂತಂದ್ರೆ ಎಷ್ಟು ಇಟ್ಟಿದ್ದಾರೆ ಸರ್ ಆವರ್ತ ನಿಧಿಯಲ್ಲಿ?
ಆವರ್ತ ನಿಧಿನೇ ಇಲ್ಲ, ಜೀರೋ.
ಜೀರೋದಲ್ಲಿ ಇದೆ. ಅದಕ್ಕೆ ಹಿಂದಿನ ಸರ್ಕಾರದಲ್ಲಿ 2005ರಲ್ಲೂ ಯಡಿಯೂರಪ್ಪಂಗೆ ಒತ್ತಾಯ ಮಾಡಿದ್ವಿ, 4,000 ಕೋಟಿ ಬಜೆಟಲ್ಲಿ ಅಲೋಕೇಟ್ ಮಾಡ್ತೀವಿ ಅಂತ ಏನ್ ಮಾಡಿದ್ರು. ಆಮೇಲೆ ಸಿದ್ದರಾಮಯ್ಯ ಲಾಸ್ಟ್ ಟೈಮ್ ಬಂದಾಗ್ಲೂ ನಾವು ಒತ್ತಾಯ ಮಾಡಿದ್ವಿ, 5,000 ಕೋಟಿ ಅಲೋಕೇಶನ್ ಮಾಡಿದೀವಿ ಅಂದ್ರು. ಅಂದ್ರೆ ಬರೀ ತೋರಿಕೆ ಮಾತುಗಳೇ ಆಗಿದಾವೆ ಹೊರತು ಇದರಿಂದ ರೈತರ ಕಷ್ಟಕ್ಕೆ ಪರಿಹಾರ ಆಗುವ ಮಾರ್ಗ ಯಾವುದೂ ಇಲ್ಲ. ಅದಕ್ಕೆ ಟೋಟಲ್ ಒಂದು 10,000 ಕೋಟಿ ಅದಕ್ಕೊಂದು ಎಡ್ ಮಾಡಿ ಇದೇ ಕಾರ್ಯಕ್ರಮಕ್ಕೆ ಸೀಮಿತ ಅಂತ ಅದನ್ನ ಅಲಾಟ್ ಮಾಡಿಬಿಟ್ರೆ ರೈತರ ಕಷ್ಟಕ್ಕೆ ಒಂದು ರಾಗಿ ಬರುತ್ತೆ, ಅದರಿಂದ ಜೋಳ ಬರ್ತದೆ, ಅದರಿಂದ ಹೆಸರು ಬರುತ್ತೆ, ಉದ್ದು ಬರುತ್ತೆ, ತೊಗರಿ ಬರುತ್ತೆ, ಹಿಂಗೆ ಎಲ್ಲ ಬೆಳೆಗಳಿಗೂ ಅದು ಆವರ್ತ ಆಗುತ್ತೆ, ಅಂದ್ರೆ ರಿವಾಲ್ವ್ ಆಗ್ತಾ ಇರುತ್ತೆ. ಆ ಕೆಲಸನ ಮಾಡಿ ಅಂದ್ರೆ ಅದನ್ನ ಮಾಡೋದಿಲ್ಲ. ಇವ್ರು ಬರೀ ಕುರ್ಚಿ ಬೇಕು, ದುಡ್ಡು ಬೇಕು, ಇವ್ರು ಎಂಜಾಯ್ ಮಾಡೋದಕ್ಕೆ ಅಧಿಕಾರ ಇವ್ರಿಗೆ ಬೇಕಾಗಿದೆಯಾ ಹೊರತು ಸೇವೆ ಮಾಡಕ್ಕೆ ಇವ್ರು ಯಾರು ಬಂದಿಲ್ಲ.